ಕೇಂದ್ರ ಪುರಸ್ಕೃತ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಬರಪೀಡಿತ ಜಿಲ್ಲೆ ಕೋಲಾರದ ರೈತರಿಗೆ ವರದಾನವಾಗಿ ಪರಿಣಮಿಸಿದೆ. ಯೋಜನೆಯಿಂದ ಜಿಲ್ಲೆಯಲ್ಲಿ ಉತ್ತಮ ಗುಣಮಟ್ಟದ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದ್ದು, ಹಣ್ಣುಗಳ ಇಳುವರಿಯೂ ಹೆಚ್ಚಾಗಿದೆ. ದೂರದರ್ಶನಕ್ಕೆ ಮಾಹಿತಿ ನೀಡಿದ ತೋಟಗಾರಿಕಾ ಉಪನಿರ್ದೇಶಕ ಕುಮಾರಸ್ವಾಮಿ, ಬರ ಪೀಡಿತ ಜಿಲ್ಲೆ ಕೋಲಾರದ ಸುಮಾರು ಮೂವತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಪಾಲಿ ಹೌಸ್ಗಳಿದ್ದು, ಕಾರ್ನೇಶಿಯಾ, ಕ್ಯಾಪ್ಸಿಕಂ, ಸೇವಂತಿಗೆ ಸೇರಿ ವಿವಿಧ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ. ಗುಣಮಟ್ಟ ಮತ್ತು ಇಳುವರಿಯಲ್ಲಿ ಹೆಚ್ಚಳವಾಗಿ ರೈತರ ಲಾಭಗಳಿಕೆ ಪ್ರಮಾಣ ವೃದ್ಧಿಯಾಗಿದೆ ಎಂದು ತಿಳಿಸಿದರು.
ಬೆಳಿಬೇಕು, ಜರ್ಬೇರ್ ಆಗಲಿ, ಕಾರ್ನೇಷನ್ ಆಗಲಿ, ಕ್ರೈಸಾಂಥಿಮಮ್ ಆಗಲಿ, ಅಂದರೆ ಹೆಚ್ಚು ವ್ಯಾಲ್ಯೂ ಸಿಗುವಂಥ ಕ್ರಾಪ್ನ ನಾವು ಪಾಲಿ ಹೌಸಲ್ಲಿ ಬೆಳೀತಾರೆ.
ತೋಟಗಾರಿಕೆ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ನಾಗರಾಜ್, ತೋಟಗಾರಿಕಾ ಮಿಷನ್ ಅಡಿಯಲ್ಲಿ ನೆರವು ಪಡೆದು ಕೆಲವು ರೈತರು ನರ್ಸರಿಗಳನ್ನು ಆರಂಭಿಸಿ ಉತ್ತಮ ಫಸಲು ನೀಡುವ ಸಸಿಗಳನ್ನು ಬೆಳೆಯುತ್ತಿದ್ದಾರೆ ಎಂದರು.
ಕೋಲ್ಡ್ ಸ್ಟೋರೇಜ್ ಅಂತ ಹೇಳ್ತೀವಿ. ಇನ್ನು ಸಂಸ್ಕರಣಾ ಹಲವಾರು ಕಟ್ಟಡಗಳಿಗೆ ಇದು ಹಣಕಾಸಿನ ವ್ಯವಸ್ಥೆಯನ್ನು ಇದು ನೋಡ್ಕೊಳ್ಳುತ್ತೆ. ಇದರಿಂದ ರೈತರಿಗೆ ಹಲವಾರು ಪ್ರಯೋಜನ ಆಗಿದೆ ಈ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ನಿಂದ.
ಪ್ರಗತಿಪರ ರೈತ ನಾಗಭೂಷಣ್, ಕೇಂದ್ರ ಸರ್ಕಾರದ ನೆರವಿನಿಂದ ಪಾಲಿಹೌಸ್, ಪ್ಯಾಕ್ ಹೌಸ್ಗಳ ಸೌಲಭ್ಯದಿಂದಾಗಿ ಹೆಚ್ಚಿನ ಲಾಭ ಗಳಿಕೆಗೆ ಸಹಕಾರಿಯಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾವು ಹೆಚ್ಚಾಗಿ ಇಳುವರಿಯನ್ನು ಪಡೆಯೋದ್ರ ಮುಖಾಂತರ ಕ್ವಾಲಿಟಿಯನ್ನು ತಗೋಬೋದು. ಮತ್ತು ಅದೇ ರೀತಿಯಾಗಿ ಮಾರುಕಟ್ಟೆನಲ್ಲಿ ಬೆಲೆ ಸಹ ಹೆಚ್ಚಾಗಿ ನಾವು ಮಾರ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ರೈತ ಮುಖಂಡ ಅಬ್ಬಣ್ಣಿ ಶಿವಪ್ಪ, ಕೋಲಾರ ಜಿಲ್ಲೆಗೆ ಕೇಂದ್ರ ಪುರಸ್ಕೃತ ಯೋಜನೆಗಳಿಂದ ಸಿಗುತ್ತಿರುವ ಅನುದಾನ ಕಡಿಮೆಯಾಗಿದ್ದು, ಅದರ ಪ್ರಮಾಣ ಹೆಚ್ಚಳ ಮಾಡಬೇಕೆಂದು ಮನವಿ ಮಾಡಿದರು.
ಏನು.
ಸಂಸ್ಕರಣೆ ಮಾಡೋದಕ್ಕೆ, ಅದನ್ನ ಹಾರ್ವೆಸ್ಟ್ ಮಾಡಿ ಅದನ್ನ ಪ್ಯಾಕ್ ಮಾಡಿ ಕಳಿಸ್ಕೊಡೋದಕ್ಕೆ ಬಹಳ ಅನುಕೂಲ ಆಗ್ತದೆ. ಈ ಪ್ಯಾಕ್ ಹೌಸು ಮತ್ತೆ ನೆಟ್ ಹೌಸು ಮತ್ತೆ ಏನು ಪಾಲಿ ಹೌಸ್ಗಳಿದೆ, ಇದರಿಂದ ಬಹಳ ರೈತರಿಗೆ ಅನುಕೂಲ ಆಗ್ತಾ ಇದೆ.